ನೀ ಒಟ್ಟ ಏನು ಟೆನ್ಷನ್ ತಗೋಬೇಡ. ನಿನಗೇನಾರ ಅವಶ್ಯಕತೆ ಬಿತ್ತಂದ್ರ ನನಗೆ ಫೋನ್ ಮಾಡ, ನಾ ಬರ್ತೇನಿ, ನಾ ಮಾಡ್ತೇನಿ.
ಏನಿದ್?
ಯಾಕ, ಏನಾತ?
ನನ್ ಸಂಬಂಧ ಮನಿ ಸಂಬಂಧ ಕೊಡಾಕ್ ನಿಮ್ ಕಡೆ ರೊಕ್ಕ ಇರುದಿಲ್ಲ, ಫ್ರೆಂಡ್ ಸಂಬಂಧ ಅಂದ್ರ ಹಿಂಗ?
ನೋಡ, ಅವ್ರ ತಂದಿದ ಸಡನ್ ಆಗಿ ಡೆತ್ ಆಗೈತಿ. ಈಗ ಪೂರ್ತಿ ಮನಿ ಜವಾಬ್ದಾರಿ ಅವನ ಮ್ಯಾಗ ಬಂದೈತಿ, ಅರ್ಥ ಮಾಡ್ಕೋ.
ಓ ಸಾರಿ ಸಾರಿ, ಅವ್ರಿಗೇನಾರ ರೊಕ್ಕದ ಅವಶ್ಯಕತೆ ಇತ್ತಂದ್ರ ಹೆಲ್ಪ್ ಮಾಡ್ಬಿಡ್ರಿಪ್ಪ.
ಹೇ, ಟೆನ್ಷನ್ ತಗೊಳ್ಳೋದು ಅವಶ್ಯಕತೆ ಇಲ್ಲ. ಅವ್ರಿಗೆ ಫೈನಾನ್ಷಿಯಲಿ ಏನೂ ಪ್ರಾಬ್ಲಮ್ ಇಲ್ಲ.
ಅದ ಹೆಂಗ್ರಿ? ಅವ್ರ ಪಗಾರು ಅಷ್ಟಿಲ್ಲ, ಅವ್ರ ಅಂಕಲ್ ಎಲ್ಲ ಜವಾಬ್ದಾರಿ ತಗೊಳ್ಳೋರು, ಅವರು ಹೋದ್ರ ಮುಂದ ಮಕ್ಕಳದ ಎಜುಕೇಶನ್, ಅಕ್ಕ ತಂಗ್ಯಾರ ಮದ್ವಿ, ಅದ ಹೆಂಗ್ ಮ್ಯಾನೇಜ್ ಮಾಡ್ತಾರ ಅವ್ರ?
ಅವ್ರ ಅಪ್ಪಾರ್ ಮಾಡ್ತಾರ.
ಅದ ಹೆಂಗ್ರಿ?
ಹೆಂಗಂದ್ರ, ಅವ್ರ ಅಪ್ಪಾರ ಟರ್ಮ್ ಇನ್ಶೂರೆನ್ಸ್ ತಗೊಂಡಿದ್ರ. ಈಗ ಅವ್ರ ಫ್ಯಾಮ್ಲಿದ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ನ ಅದರಿಂದ ಅವ ಫುಲ್ಫಿಲ್ ಮಾಡ್ಬೋದು.
ಅಲ್ಲ ರೀ, ಇನ್ಶೂರೆನ್ಸ್ ಕಂಪನಿಯಿಂದ ಅದೆಷ್ಟ್ ರೊಕ್ಕ ಇವ್ರಿಗೆ ಬಂದಿರ್ಬೇಕ ಇಡೀ ಫ್ಯಾಮಿಲಿದ ಅಷ್ಟೆಲ್ಲ ರಿಕ್ವೈರ್ಮೆಂಟ್ಸ್ ಪೂರಾ ಮಾಡಾಕ?
ಅವ್ರ ತಂದೆಯವರು ಎರಡು ಕೋಟಿದ ಕವರೇಜ್ ತಗೊಂಡಿದ್ರ. ಈಗ ಅದ ರೊಕ್ಕದಿಂದ ಇವ್ರ ಮಕ್ಕಳ ಸ್ಕೂಲು, ಅಕ್ಕಂಗ್ಯಾರ ಮದಿವಿ, ಇವನ್ ಬಿಸ್ನೆಸ್ಸಿಗೆ ಎಲ್ಲದಕ್ಕೂ ಹೆಲ್ಪ್ ಆಗ್ತದ.
ಭಾರಿ ಜವಾಬ್ದಾರಿದ್ ಕೆಲಸ ಮಾಡ್ಯಾರ ನೋಡ್ರಿ.
ಖರೆ ಐತಿ, ಆದ್ರ ಈ ವಿಷಯನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಕಷ್ಟದ ಸಮಯದಾಗ ಯಾರು ಇಲ್ದಾಗ ಈ ಟರ್ಮ್ ಇನ್ಶೂರೆನ್ಸ್ ನಮ್ಗೆ ಫೈನಾನ್ಸಿಯಲಿ ಸಪೋರ್ಟ್ ಮಾಡ್ತೈತಿ.